ಸುನ್ನಾಳ ಪರಮಾತ್ಮ ನಿನ್ನ ತ್ಯಾಕ ಏನೈತಿ ಅಂತ ಕೊಡ್ತಿ?
ಏನಾಯ್ತು ಕಾಕ ಮ್ಯಾಲ ಸಾಚ ಆ ಹೊಟ್ಟೆಗಿದ್ದಲ್ಲ.
ತಿಂಗಳಿಗೊಮ್ಮೆ ಇಳಿಸಿದ್ರ ತಿಕ್ಕೋನಿ. ನಮ್ಮ ಸುನ್ನಾಳ ಮಕ್ತುಮ್ ಕಾಕನ ಗೋರಿ ಮ್ಯಾಗ ಕರಿಕಿ ಬೆಳಿತಿ ತಿನಕ ಸಣ್ಣಾಗಿ.
ಇವೆಲ್ಲಿ ಬರ್ತಿದ್ದ ಮಾಡ್ಬೇಕು ತಂಗಿ.
ಟೇಜ್ ಅಳಿಗಾಡ್ಬೇಕತ್ತ.
ಹೌದು, ಮತ್ತೆ ದೊಡ್ಡ ಆಟ ಮಾಡ್ದಾಗ ಆಗಿರ್ಬೇಕು ದೊಡ್ಡ ಆಟ.
ಹಾ, ದೊಡ್ಡಾಟ ದೊಡ್ಡಾಟ ಮಾಡ್ಕರಿ, ನೀವು ಗುದ್ದಾಟ ಮಾಡಬೇಡ.
ಓಹ್,
ಹೊತ್ತು
ಇಲ್ಲ ಇಲ್ಲ, ಅದು ಟೈಮ್ ಐತ್ಲ ಗೊತ್ತಾಟ.
ನಡಿ ಜಗ್ಗಿ. ಭಕ್ತಿ ಬೇಕು ಮೊದಲ ಪೋಕ್ತ
ಮಾನವರಲ್ಲಿ ಹೌದಲ್ಲ.
ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ ಮಾತಾಡಿದ ಈ ಭವ್ಯ.
ಮಾತಾಡಿದ
ಮಾನವ ಜನ್ಮಕ ಹುಟ್ಟಿ ಬಂದ
ಮೇಲೆ ಏನ್ ಮಾಡ್ಬೇಕವ?
ಏ ನಿನ್ನ ಆಯುಷ್ಯ ಕಳೆ ಬೇಡ ದೇವ. ಏ ನಾನು ನೀನು ಎಂಬ ಅಹಂಕಾರದಿಲ್ಲ
ಇವ್ರೇನ ಹಾಡ್ತಾರ ಅಂದ ಕಾವ್ಯ ಹೇಳದೊಂದು ಕಾವ್ಯ.
ಕೇಳದೊಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಲ್ಲ
ಇವ್ರೇನ ಹಾಡ್ತಾರ ಅಂದ ಕಾವ್ಯ ಹೇಳದೊಂದ ಕಾವ್ಯ.
ನಾನ್ಯಾರು ಎಲ್ಲಿಗೆ ಹೋಗೋದೆದನ
ಅರಿಬೇಕು ಅರಿಬೇಕು ಹುಡುಗ ಅರಿಬೇಕು,
ಅಹಂಕಾರ ಬೀಜ ಹುರಿಬೇಕು.
ಬೇಕು ಹಾಗೆ ಆಗ ಹಾಗೆ ಹಾಗೆ.
ದೃಢ ಭಕ್ತಿದಿಂದ ನೀ ತ್ರಿಕಾಲದಲ್ಲಿ
ದುಡಿಬೇಕು ದುಡಿಬೇಕು ನೀನು ದುಡಿಬೇಕು,
ನಾವು ಒಂದೇ ಮಾರ್ಗ ಹಿಡಿಬೇಕು.
ಹಾಗೆ ಆಗ ಹಾಗೆ ಹಾಗೆ.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದ, ತನ್ನಂತೆ ಪರರೆಂದು ಭಾವಿಸಿ
ಹ್ಮ್
ತನ್ನಂತೆ ಪರರೆಂದು ಭಾವಿಸಿ ನಡೆದವರೇ
ಹೌದಲ್ಲ.
ತನಗೆಂದು ಯಾವ ದೋಷ ತಟ್ಟಲ.
ತಟ್ಟಲಾರ್ದು ಮನೆಯಲ್ಲಿ ದೇವರಿದ್ದ ಹೊರಗ
ಮರೆತ ಮರುವಿಗೆ ಹೊರಗ ಹುಡುಕಿದರೆಲ್ಲಿ
ಹಾಗೆ
ಏನ್ ಹೇಳ್ತಾರೆ ಕವಿಗಳು?
ಮತ್ತೇನ್ ಹೇಳ್ತಾರ ತಂಗಿ?
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದೆ ಹೌದು.
ಹೌದು ಹೌದವ್ವ.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರಲ್ಲಿ ಸಿಗಬೇಕು.
ಹೌದಲ್ಲ.
ಹೆಂಗ?
ಮೊದಲ ಮನಿಯೊಳಗ.
ಮನಿ ಒಳಗ ದೇವರದ ಯಾವ ಮನಿ?
ಯಾವ್ದ್ರಿ?
ಈ ಶರೀರ ಅನ್ನುವಂತ ಗುಡಿ ಇದ್ದಾಗನ ಜೀವಾತ್ಮ ಅನ್ನುವಂತ ದೇವರು ಬಂದು ಒಳಗ ಮೆಟ್ಟ ಹಾಕ್ತದ.
ಹೌದು ಹೌದಲ್ಲ.
ಇದು ಪಂಚೀಕರಣಿ.
ಖರಿ ಐತಿವ.
ಈ ಶರೀರ ಅನ್ನುವಂತ ಗುಡಿ ಬೇಕ.
ಬೇಕ, ಮೊದಲ ಗುಡಿ ಬೇಕ.
ಈ ಶರೀರ ಅನ್ನುವಂತ ಗುಡಿ ಇದ್ದಾಗನ ಜೀವಾತ್ಮ ಅನ್ನುವಂತ ದೇವ್ರ ಹೆಂಗ ಮೆಟ್ಟ ಹಾಕ್ತದಲ್ಲ, ಹಂಗ ಮೊದಲ ಮನಿ ಒಳಗ ತಾಯಿ ಬೇಕ.
ಹೌದಲ್ಲ. ತಾಯಿ ಬೇಕಲ್ಲ.
ಈಗ ಹೊರಗಿನ ದೇವ್ರಿಗೆ ಹೋಗ್ತೀರಿ ರೊಕ್ಕ ಖರ್ಚು ಮಾಡ್ಕೊಂಡ.
ಹೋಗ್ತಾರಲ್ಲ.
ಹೊರಗಿನ ದೇವರಿಗೆ ರೊಕ್ಕ ಖರ್ಚು ಮಾಡ್ಕೊಂಡ ತುಪ್ಪಿನ ಅಭಿಷೇಕ ಮಾಡಿ ಬಾಳೆಹಣ್ಣು ನೈವೇದ್ಯ ಇಟ್ಟು ಕಲ್ಲ ದೇವರಿಗೆ ಹೋಗಿ ಪೂಜೆ ಮಾಡಿದ್ರ ಅಲ್ಲಿ ದೇವ್ರಿಲ್ಲ.
ಇಟ್ಟು ಇಲ್ಲ, ಅಲ್ಲೆಲ್ಲಿ ಬರ್ತಾನೆ?
ಜನ್ಮ ಕೊಟ್ಟಿರುವಂತ ತಾಯಿಗೆ ಮೂರು ಹೊತ್ತ ಅನ್ನ ನೀಡಿ ಅಕ್ಕಿ ಯಾವ ಮನಸ್ಸು ತೃಪ್ತಿ ಇಡ್ತಾನಲ್ಲ, ತಾಯಿನ ದೇವರ.
ಹೌದ.
ತಾಯಿನ ಬಿಟ್ಟ ಜಗತ್ತಿನೊಳಗ ಅನ್ಯ ದೇವರಿಲ್ಲ.
ಹೌದು ಹೌದವ, ತಾಯಿನೇ ದೇವ್ರ.
ತಾಯಿನ ದೇವರ.
ಖರಿ ಐತಲ್ಲ.
ಯಾಕಂದ್ರ ತನ್ನ ಜೀವನದ ಹಂಗ ಹರದ ರಕ್ತಿನ ನೋಡು, ಅರ್ಧಕ್ಕರ್ಧ ರಕ್ತ ಹಂಚಕೊಂಡ ತನ್ನ ಜೀವನದ ಹಂಗ ಹರಿದು ನಿನಗ ಜನ್ಮ ಕೊಡ್ತದ ತಾಯಿ.
ಹೌದ್. ಹೌದಲ್ಲ. ತಾಯಿ. ಹೌದ್.
ಒಳಗ ಯಾವ ಹುರಿ ಅನ್ನುವಂತ ಹಾರ ಮಾಡಿ ನಿನ್ನ ಕೊಳ್ಳಾಗ ಹಾಕಿ ತನ್ನ ಜೀವನದ ಹಂಗ ಹರಿದ ಜನ್ಮ ಕೊಡ್ತತಿ.
ಹಾಕಿ
ಜಗ ತೋರಿಸಿದ್ದನ ತಾಯಿ.
ಹೌದು ಹೌದಲ್ಲ.
ಜಗತ್ತಿನೊಳಗ ತಾಯಿ ಅಂದ್ರೆ ಹೆಚ್ಚಿಂದದ.
ಹಾ, ದೊಡ್ಡದಿಲ್ಲ.
ಅದಕ್ಕೆ ಹೇಳ್ತಾರಿಪ್ಪ.
ಏನಂತೇವ?
ತಾಯಿ ಋಣ ಅಂದ್ರೆ ಹೆಂಗ, ತಂದೆ ಋಣ ಅಂದ್ರೆ ಹೆಂಗ?
ಹೆಂಗ ತಂದಿದು?
ಇದು ಶಿವಶಕ್ತಿ ಒಕ್ವಾದ.
ಹೌದು ಹೌದು.
ತಾಯಿಗೆ ತಂದೆಗೆ ಬಾಳ ಫರಕ್ ಐತ್ರಿ ಯಾವಾರ.
ಬಾಳ ಆಯ್ತಿರತ್ತಿ ತಂಗಿ.
ಹೆಂಗ್ರಿ?
ಹೆಂಗ್ರಿ?
ತಂದೆ ಋಣ ತೀರ್ಸಬಹುದು, ಆದ್ರ ತಾಯಿ ಋಣ ತೀರ್ಸಲಕ್ ಆಗಂಗಿಲ್ಲ.
ಹೌದಲ್ಲ. ಯಾರಿಗೆ ಸಾಧ್ಯ ಆಗಿಲ್ಲ.
ಯಾಕಾಗಂಗಿಲ್ಲ?
ಯಾಕ್ರಿ?
ತಂದೆ ಋಣ ಹೆಂಗ ತೀರ್ಸ್ಬೋದು ಮಗ?
ಹಾ, ಹೆಂಗ್ರಿ?
ಮಗ ಸಣ್ಣವಿದ್ದಾಗ ಅಪ್ಪ ದುಡಿದ ತನ್ನ ಮಗನ ಹೊಟ್ಟಿಗೆ ಹಾಕಿದ್ದಂದ್ರ, ಅಪ್ಪನ ಮುಪ್ಪಾವಸ್ಥೆ ಟೈಮ್ದೊಳಗ ಮಗ ದುಡ್ಡು ತಂದ ಅಪ್ಪನ ಹೊಟ್ಟಿಗೆ ಹಾಕಿದಂದ್ರ ಅಪ್ಪನ ಋಣ ಮುಟ್ಟುತ್ತದ.
ಹಾ. ಮೂಡ್ತಲ್ಲ.
ಆದ್ರ ತಾಯಿ ಋಣ ಮುಟ್ಟಂಗಿಲ್ಲ.
ಇವ್ರು ಹೆಂಗ್ರಿ?
ಹರಿಹರ ಬ್ರಹ್ಮರ ಕೈಲೇ ಮುಟ್ಟಂಗಿಲ್ಲ. ಹೆಂಗಪ್ಪ ಅಂದ್ರ, ನಮ್ಮ ಸುನ್ನಾಳ ಮಕ್ತುಮ್ ಸಾಹೇಬ್ರಂತವ್ರೊಬ್ಬ ದಗದ ಮಾಡಿದ್ರಿ ಮಗ ಮನ್ಯಾಗ.
ಹೆಂಗ್ರಿ? ಏನ್ ಮಾಡಿದ್ರವ?
ತಾಯಿ ಋಣ ಮುಟ್ಟಿಸಿಲ್ಲ, ತಾಯಿ ಋಣ ಮುಟ್ಟಂಗಿಲ್ಲ ಅಂತೇಳಿ ಮಸಬಿನಾಳ ವಿದ್ಯಾಕ ಹೇಳ್ತಾಳೋ, ನಾನ್ ನಿಂದ ಹೆಂಗ್ರೆ ಮಾಡಿ ಋಣ ಮುಟ್ಟಿಸ್ಬೇಕತ್ತ ನೀವ ಏನು ಮಾಡ್ರ ನಿನ್ನ ಋಣ ಮುಕ್ತ ಆಗ್ತಾನಿ.
ಹಾ. ಹೌದು.
ಅಂದಾಗ ಅವಾಗ ಹೇಳ್ತಾಳ ತಾಯಿ.
ಏನಂತ ಹೇಳ್ತಾಳ ತಾಯಿ?
ಹೇ ತಮ್ಮ, 33 ಕೋಟಿ ದೇವನ ದೇವತೆಯರ ಕೈಲಿ ನನ್ನ ಋಣ ಮುಟ್ಸೋದಾಗಿಲ್ಲಪ್ಪ.
ಹಾ. ಹೌದಲ್ಲ.
ನನ್ನ ಋಣ ಮುಕ್ತ ಆಗಲಕ್ಕ ನಿನಗೆ ಬರಂಗಿಲ್ಲ ಮಗನ, ಬ್ಯಾಡಂದ್ರು ಕೇಳಿಲ್ಲ.
ಏನ್ ಮಾಡ್ತಾನ ಮಗ ಇದ್ದಾವ?
ನಮ್ಮ ಮಕ್ತುಮ್ ಕಾಕನಗತ್ಲೆ ಜರ ಸೊಕ್ಕಿಂದಿತ್ರ ಅದು ಬಿ ಒಳಗ.
ಹಾ, ಹುಡುಗ.
ಹುಡುಗ ವಾಂಡ.
ಹೌದು. ಹೌದೌದು.
ಅದೇನತ್ತು?
ಏನಾಯ್ತವ?
ಏ ಅದ್ಯಾಕಾದಿತ್ತು, ನಾನ್ ನಿನ್ನ ಋಣ ಮುಟ್ಸಾವನ.
ಹೌದಲ್ಲ.
ನಿನ್ನ ಋಣ ಮುಟ್ಸಾವ, ನಿನ್ನ ಋಣ ಮುಕ್ತ ಆಗಾವದನ್ನೇ ಏನು ಮಾಡ್ಲಿ ಹೇಳಂದ.
ಅವಾಗ ಏನ್ ಮಾಡ್ತಾಳ ತಾಯಿ?
ಅವಾಗಂದಳ ತಾಯಿ, ತಮ್ಮ ನಿನ್ನಲ್ಲಿ ಇಟ್ಟು ಹಠ ತೊಟ್ಟದಿ ಅಂದ್ರೆ ನನಗೊಂದು ಇಚ್ಛೆ ಆಗ್ಯದು.
ಏನಂತ? ಹಾ ಹಾ.
ಹೆಂಗ?
ಏನು?
ನಿನಗ ಜನ್ಮ ಕೊಟ್ಟ ಮೇಲೆ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ.
ಹೌದು ಹೌದಲ್ಲ.
ನನ್ನ ಕಾಶಿಗೆ ನಿನ್ನ ಹೆಗಲ ಮ್ಯಾಗ ಹೊತ್ತುಕೊಂಡು ಓದು ತಗೊಂಡು ಬಂದೆ ಅಂದ್ರೆ ನೀನು ನನ್ನ ಋಣಮುಕ್ತ ಆಗ್ತೀಪ.
ಹಾ. ಹೌದು.
ಇವ್ ಮಗ ಅಂದ, ಸುನ್ನಾಳ ಮಗ.
ಏನಂದ್ರೆ ಮಕ್ತುಮಣ?
ಮಗ ಅಂದ್ರ ಮತ್ತೆ ತಪ್ಪು ತಿಳ್ಕೊಂಡಿಪ್ಪ ನೀ.
ಹೋ, ತಾಯಿ ಮಗ.
ತಾಯಿ ಮಗನ ಸಂಬಂಧ ಹೇಳಕತ್ತನ್ನ.
ಹೌದು ಹೌದು, ತಾಯಿ ಮಗ.
ಇವ ಅಂದ, ಇದೇನು ದೊಡ್ಡದಾಗದ ಯವ್ವ ಅಂದಿವ.
ಹಾ ಹಾ. ಹೌದಲ್ಲ.
ಇದ್ಯಾವ ದೊಡ್ಡದಾಗದ?
ಹೌದು.
ಹೊತ್ತುಕೊಂಡು ಹೊತ್ತೊಂಬರ್ದ ಅಷ್ಟ ಅಲ್ಲನ.
ಹೌದಲ್ಲ.
ಇಟ್ಟಂದ ತಾಯಿನ ಹೆಗಲಿ ಮ್ಯಾಗ ಹೊತ್ತ.
ಹೊತ್ಕೊಂಡು ಏನ್ ಮಾಡ್ದ?
ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲಿ ಮ್ಯಾಗ ಹೊತ್ತುಕೊಂಡು ಕಾಶಿಗೆ ತಗೊಂಡು ನಡೆದ.
ಹಾ, ತಗೊಂಡ್ ನೋಡಿದಲ್ಲ ತಾಯಿ ತಂದಿನ
ಕಾಶಿಗೆ ತಗೊಂಡು ಹೋಗಿ ಬರಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ವಾಜ್ಯಾಗಲಕತ್ತಳ್ರಿ ಜನ್ಮ ಕೊಟ್ಟಿರೋ ತಾಯಿ.
ಮಗನಿಗೆ.
ಹಾ, ಎಲ್ಲಿ ವಾಜ್ಯ ಆಗ್ತಾಳ ಅಲ್ಲಿ ಇಳಿಸ್ತಿದ್ದ, ಮತ್ತೆ ಎಲ್ಲಿ ಹಗರ ಅನಸ್ತಿತ್ತ ಅಲ್ಲಿ ಹೊರತಿದ್ದ.
ಹೌದು.
ಹಿಂಗ ಮಾಡುತ್ತ ಹೋಗಿ ಕಾಶಿಗೆ ಹೋಗಿ ಬಂದ ಮನ್ಯಾಗ ತಾಯಿನ ಇಳಿಸಿದ.
ಹಾ. ಹಾ, ಇಳಿಸಿದ್ರಲ್ಲ.
ಕೇಳ್ತಾನಿವ, ಕಾಶಿಗೆ ಹೋದ ತಗೊಂಡು ಬನ್ನಿ, ಮತ್ತ ನಿನ್ನ ಋಣಮುಕ್ತ ಆದಿ ನೋಡುವ, ನಿನ್ನ ಋಣ ಮುಟ್ಟಿತಿ ಇವತ್ತಂದ.
ಏನಂತ? ಹೌದು ಹೌದು, ತಾಯಿ ಏನಂತಾಳವ?
ಅವಾಗ ಹೇಳ್ತಾಳ ತಾಯಿ, ಹಲೋ ತಮ್ಮ, ಬರೇ ಕೇವಲ ಒಂದು ಕಾಶಿಗೆ, ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಗೊಮ್ಮೆ ನಿನಗೆ ನಾವು ವಾಜ್ಯ ಆದ್ನಲ್ಲೋ ಯಪ್ಪ.
ಏನಂತ? ಹಾ. ಹೌದ್. ಹಾ.
ಎಲ್ಲಿ ವಾಜ್ಯ ಆಗ್ತಾನ ಅಲ್ಲಿ ಇಳಿಸಿದಿ, ನಿನಗೆ ಹಗರ್ ಅನಿಸಿದಲ್ಲಿ ಹೊತ್ತಿ.
ಇಳಿಸಿದಿ, ಹೊತ್ಕೊಂಡಿಲ್ಲ.
ಏನ ಬರೇ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ಕೊಮ್ಮೆ ನಾನು ಇಳಿಸಿ, ಆದ್ರ ನಾ ಹಂಗ ಮಾಡಿಲ್ಲ ಮಗನ ನಿನಗ.
ಇಳಿಸಿ. ಹೆಂಗ್ ಮಾಡ್ಯಾಳ ತಾಯಿ?
ಏನು ನನ್ನ ಗರ್ಭದೊಳಗೊಮ್ಮೆ ನೀನು ಹೊತ್ತ ನೋಡ, 9 ತಿಂಗಳು 9 ದಿವಸ ಗಂಟ್ಲಿನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹೌದಾ? ಖರಿ ಐತಿ.
ನನ್ನ ಗರ್ಭದಾಗಿದ್ದಾಗ ನಾನಾ ಥರ ಕಷ್ಟ ಕೊಟ್ಟಿಯಲ್ಲೋ, ಕಷ್ಟ ಕೊಟ್ಟಿ ಅಂತ ಹೇಳಿ ನಾ ಇಳಿಸೇನಿ ನಿನ್ನ?
ಹೌದುವಾ? ಹಾ, ಇಲ್ಲ.
ಇಲ್ಲ, ಅದನ್ನ ತಪ್ಪು ಮಾಡ್ಯಾಳಾಕಿ.
ಓ, ಹೆಂಗ?
ಇವನು ತಿಂಗಳಿಗೊಮ್ಮೆ ಇಳಿಸೋದಿತ್ತಾಕಿ ಹೊರಗೆ.
ಓ, ಇವ್ ಹೆಂಗ ಹೊರಗೆ ಬರ್ತಿತ್ತು?
ಅವಂದ ಅಪ್ಪಂದ ಗೊತ್ತಾತಿತ್ತ ಯಾವಾರ.
ಹೌದು ಹೌದಲ್ಲ.
ಇವನ್ ಯಾವ ಯಾನ ಹೊಟ್ಟೆಯಾಗಿದ್ದಲ್ಲ ಆಕಿಗೆ.
ಆ ಹೊಟ್ಟೆ ಆಗಿದ್ದಲ್ಲ.
ತಿಂಗಳಿಗೊಮ್ಮೆ ಇಳಿಸಿದ್ದಳ ತಿಕ್ಕೋನಿ.
ಹಾ.
ನಮ್ಮ ಸುನ್ನಾಳ ಮಕ್ತುಮ್ ಕಾಕನ ಗೋರಿ ಮ್ಯಾಗ ಕರಿಕಿ ಬೆಳಿತಿ ತಿನ್ಕ ಸಣ್ಣ ಅಂದಿ.
ಇವೆಲ್ಲಿ ಬರ್ತಿದ್ದ ಹಾಡ್ಲಕ್ಕ?
ಇವಿಲಿ ಹಾಡ್ಲಕ್ಕ ಬರ್ತಿದ್ದಿಲ್ಲ.
ಇಲ್ಲ.
ಅದಕ್ಕ ತಾಯಿ ಸೇವೆ ಮಾಡೋ ಜನ್ಮಕ್ಕ ಈ ಜನ್ಮ ಸ್ವಾರ್ಥಕ.
ಹಾ. ಹೌದು ಹೌದಿವ.
ಹರಿಹರ ಬಿದ್ದಾರೋ ತಾಯಿ ಪಾದಕ್ಕ, ನಾನವ್ರ ತಾಯಿಗೆ ಬಂದ ಶರಣಾಗ್ಯಾರ.
ಪಾದಕ. ಆಗ್ಯಾರ ಆಗ್ಯಾರ.
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದರಿಪ್ಪ ಅಂತಂದ್ರ ನಮ್ಮ ನಾಗರಾಳ ಊರಾಗ ಹೆಂಗ ಬೆಳೆದಿರ್ಬೇಕ?
ಹಾ. ಹೆಂಗ?
ಹೊತ್ತು ಹೊಂಡು ತಕ್ಕ ನಮ್ಮ ಚೌಕಟ್ಟದಾವ ಪಾಯದಾವ, ಪಾಯದಾಗ ಇರ್ಬೇಕು ನಿನ್ ಕೆಲಸ.
ಹೆಂಗ ನಮ್ಮ ಉಪಾಯ?
ಅಪ್ಪ ದೊಡ್ಡ ಅಂತೇಳಿ ಅಪ್ಪನ ಬೆಳೆಸಲಕ್ಕ ಬಂದಿ ಅಂದ್ರ ಆ ಪರಮಾತ್ಮ ಶಕ್ತಿ ಸೀರಿ ಹುಟ್ಟಿರಬಾರ್ದ, ಶಕ್ತಿ ಸನೆ ಬಂದಿರಬಾರ್ದ, ಶಕ್ತಿನ ಲಗ್ನ ಮಾಡ್ಕೊಂಡಿರಬಾರ್ದ, ಹಾ ಶಕ್ತಿ ಸಹಾಯ ಕೇಳಿರಬಾರ್ದ.
ಹಾ, ಬಂದಾರಲ್ಲ. ಹುಟ್ಟಿರಬಾರ್ದು, ಬಂದಿರಬಾರ್ದು, ಮಾಡ್ಕೊಂಡು ಬಾರ್ದಲ್ಲ. ಹೌದು ಹೌದಾ?
ಅಂದ್ರ ಆ ಪರಮಾತ್ಮ ದೊಡ್ಡವ.
ದೊಡ್ಡವ.
ಅದ್ಯಾಕಾದಿತ್ರಿ ನಾವು ಸೀರೆ ಉಟ್ಟದೀವ್ರಿ, ಅವ ಜರ ಬೇಕಂದಿ ಹೊತ್ತು ಹೊಂಡ ಕುಡ್ದಲ್ಲ ಅತ್ತಿ ತಿಂದಿ.
ಹಾ. ಹೌದು ಹೌದಲ್ಲ.
ಅಪ್ಪನ ತಗೊಳಂಗಿಲ್ಲ. ಏ ಅಂದ್ರ ನಮ್ಮದು ಹಿಂಗರಿ.
ಏ, ತಾಯಿನ ತಗೋಬಾರ್ದ ಅವ.
ಅದಕ್ಕ ಮಸಿಮಾಳ ಮರಿಯ ಜಗದಾಗ ಜೇಂಡ ಹಚ್ಚಿವ್ ನಾವು.
ಹೌದಲ್ಲ.
ಏಕಮಾರ್ ಫೈನಲ್ ಯುದ್ಧಕ್ಕೆ ನಿಂತದೀವಿ ಅಂದ್ರೆ ಜೀವ ಹೋಗ್ತೈತೆ ಅನ್ನೋ ಖಬರ್ ನಂದಿಲ್ಲ.
ಹೌದು. ಏ, ಇವತ್ತು ಬೇಕಾದಂಗ ಹೋಗಿರ್ಲಿ.
ಡೈರೆಕ್ಟ್ ಫೈರಿಂಗ ಕೆಲಸ.
ಹೌದು ಹೌದವ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ
ನಿಮ್ಮಲ್ಲಿ ಬೇಕು. ಹೌದಲ್ಲ.
ಏ ಸಣ್ಣ ದೊಡ್ಡವರನ್ನ
ಅಳಿಯದೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ ಹೋಗ್ತಾರ, ಏನು ತಿಳಿಯದೆ ಮುಂದ
ಹಾಳಾಗಿ ಹೋಗ್ತೀರಿ ಉಳಿಯಾದೆ, ಹೊಳೆಯಾದೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದಾರ ಹೋಗ್ತಾರ, ಏನು ತಿಳಿಯದೆ ಮುಂದ ಹೊಳೆಯದೆ.
ಹಾಳಾಗಿ ಹೋಗ್ತೀರಿ ಉಳಿಯಾದೆ, ಮುಂದ ಆಗಿ ಆಗ ಆಗಿ ಆಗ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಹೌದುವಾ?
ಏ ಪಾಯ್ದೆ ಮಾಡಿ ಕ್ವಾರ ಮರ್ಯಾದೆ. ಏ ಬೆಂಕಿಯ ತಲೆ ಒಳಗಿಟ್ಟು ಅಡವಿ ಬಿದ್ದಾರ
ಆ ಬೆಂಕಿ ನಿಮಗಾಗಿ
ಏನ್ ಕೇಳ್ತಾರ ತಮ್ಮ?
ಏನ್ ಕೇಳ್ತಾರವ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಪಾಯ್ದೆ ಮಾಡಿ ಕ್ವಾರ ಮರ್ಯಾದೆ.
ಹೌದು ಹೌದುವ.
ಬೆಂಕಿಯ ತಲೆ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಯಾವ ಬೆಂಕಿ ಅವ?
ಇಲ್ಲಿ ಅಡಿಗೆ ಮಾಡ್ಲಕ್ ಹಚ್ಚಾರ ಆ ಬೆಂಕಿ ಅಲ್ಲಿಪ್ಪ.
ಮತ್ತೆ ಯಾವ ಬೆಂಕಿ?
ಆ ಬೆಂಕಿ ನೀರ್ ಹಾಕಿದ್ರ ಜಲ್ದಿ ಆರ್ತದ.
ಹಾ ಹಾ
ಮಾನವನಲ್ಲಿರುವಂತ ಸಿಟ್ಟ ಬೆಂಕಿಗೆ ತನ್ನ ದೊಡ್ಡದ ಹೇಳ್ತಾನ ಕವಿ.
ಹೌದು ಹೌದಿಲ್ಲ.
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಹೌದು ಕರೆ.
ಹಂಗ ಈ ಹೊರಗೆ ಹತ್ತಿರೋ ಬೆಂಕಿಗೆ ನೀರ್ ಹಾಕಿದ್ರ ಗಪ್ಪ ಆಗ್ತದ.
ಆರ್ತೈತಿ.
ಇಲ್ಲಿ ಒಳಗ ಆತ್ಮಕ್ ಹತ್ತೈತಿ. ಈ ಸಿಟ್ಟು ಬಾಳ ಕೆಟ್ಟದ.
ಏ ಬಾಳ ಕೆಟ್ಲ.
ಇದ್ ಏನ್ರೆ ಒಂದ್ ಅನಾಹುತ ಮಾಡಿದ ಬಳಕ ತಣ್ಣಗಾಗ್ತತಿ, ಇದು ಅನಗತಕ್ಕ ಆಗಂಗಿಲ್ಲ.
ಹೌದು ಹೌದು.
ಸಿಟ್ಟು ಅನ್ನುವಂಥದ್ದು ಯಾರು ಸುಟ್ಟು ನಡೀತಾರ ಭೂಮಿ ತಲೆ ಮ್ಯಾಗ 4 ದಿವಸ ಬಾಳ್ಬೇಕಾಗ್ಯದ.
ಬಾಳ್ತಾರ.
ಸಿಟ್ಟಿನ ಕೈಯಾಗ ಯಾರು ಬುದ್ಧಿ ಕೊಡ್ತಾರ ನೋಡಿ ನಡಬರ್ಕ ಹೋಗ್ಬೇಕಾಗ್ತದ್ರಿಪ್ಪ ಊರ್ ಸಕ್ಕಂದಾಗನ.
ಹಲಿಗೆ ಹೊಡೆಯಬೇಕು. ಹೌದು.
ಅದಕ್ಕೆ ಹೇಳ್ತಾರ ಕವಿಗಳು, ನಮ್ಮ ಗಂಡ ಹಾಡೋರು ಹೇಳಿದ್ರು, ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ.
ಏನಂತವ? ಹೌದು ಹೌದಲ್ಲ.
ಯಾರಿಗೇನು ಕೊಟ್ಟ ನಾವು ಪರಮಾತ್ಮ?
ಅವಂಗ ಉಡ್ಲಾಕಿಲ್ಲ ತಂಗಿ, ಬತ್ತಲೇ ಅದ ನಾವು
ಇವನು ಮೈ ಮ್ಯಾಗ ಐತಿ ಅನ್ನೋ ಉಡ್ಲಾ ನಮಗ ಕೊಡ್ಲಾಕ.
ಇಲ್ಲ.
ಯಾಕಂದ್ರೆ ಹೇಳ್ತಾನೆ ಕೇಳು, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಬೇಕಾದ್ರ ಶೋರೂಮ್ ಗಾಡಿ ಕೊಡು ಮಾಲಕ ಹಂಗ ಕೊಡಂಗಿಲ್ಲವ.
ಹೇಳುವ. ಹಾ, ಏನ್ ಮಾಡ್ತಾನ? ಹಂಗ್ಯಾಂಗ ಕೊಡ್ತಾನ?
ನಿಂದ ಆಸ್ತಿ ಎಟ್ಟೈತಿ ಮೊದಲು ಅದನ್ನ ನೋಡ್ತಾನವ.
ಚಕಬಂದಿ ತಗೊಂಬ.
ಯಾಕ ನಾಳೆ ನಿನಗ ಕಂತು ತುಂಬುದಾಗ್ಲಿಕ್ಕಂದ್ರ, ಕಂತು ತುಂಬಿ ಗಾಡಿ ಕಂತು ಮುಟ್ಸೋದಾಗ್ಲಿಕ್ಕಂದ್ರ ನಿನ್ನ ಹೊಲಾರಿ ಯಾಕೊಲ್ಯಾಕ ಮಾರಿ ನನ್ನ ಕಂತು ತುಂಬ್ಕೋತನೋ ಭರೋಸಾ ಇರ್ತದ.
ಹಾ ಹಾ ಹೌದು. ಹಾ ಹೌದು ಹೌದಲ್ಲ. ಶೋರೂಮ್ನವರು ಇರ್ತೈತಿಲ್ಲ.
ಯಾಕ ಹಿಂದ ಆಸ್ತಿ ಇರ್ತೈತಿ, ಕೊಡ್ತಾನವ ಗಾಡಿ.
ಹೌದು.
ಮತ್ತ ಕುಡಾವನ ಹತ್ಯಕ ಏನೂ ಇರ್ಲಿಕ್ಕ ಅವ್ಯಾಕ ಕೊಡ್ತಾನೋ ಹೋಯ್ತಮ್ಮ.
ಏ ಅಲ್ಲೆಲ್ಲಿ ಕೊಡ್ತಾನ
ಇವ್ ಕಣದಾಳಪ್ಪ ಯಾವ ನಮ್ಮ ಬಾಳ ಅದ್ರ ಸಂಗಟ ಆಗ್ಯಾವ್ರಲ್ಲೇ ಹಾಡಿಕೆ ಬರ್ಲಾ ಐತಿರದ ಬಾಯಿ ಸಣ್ಣ.
ಹಾ ಮತ್ತುಮ ಸುನಾಳ ಸುನಾಳ ಸುನಾಳದವರು.
ಅದಕ್ಕೆ ನಮ್ಮ ಸುಣ್ಣಾಳ ಮಕ್ತುಮ ಕಾಕ, ಸುಣ್ಣಾಳ ಪರಮಾತ್ಮ ನಿನ್ನ ಹತ್ಯಾಕ ಏನೈತಿ ಅಂತ ಕೊಡ್ತಿ?
ಹಾ ಹೌದಾ? ಏನಾಯ್ತು ಕಾಕ ಮ್ಯಾಲ ಸಾಚ?
ನೋಡು, ನಿನ್ನ ಮೈ ಮೇಲೆ ಹಾಕೋಲಾಕ ಒಂದು ಬಟ್ಟ ಅರಿವಿಲ್ಲ.
ಹ. ಇಲ್ಲ.
ಸರದ ಕುತ್ತನಂದ್ರ ಏನ ಜಾಗ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ.
ಜಾಗನೂ ಇಲ್ಲ. ಬಂಗಾರೂ ಇಲ್ಲಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡುವಂತ ಸುನ್ನಾಳ ಪರಮಾತ್ಮ ನನಗೇನ್ ನೀ ಕೊಡ್ತಿ?
ಎಲ್ಲಿ ಕೊಡ್ತಾನ?
ಕುಡುದಗದ ನಿಂದ ಅಲ್ಲ, ನಿಂದ ಬರೇ ಬಿಕ್ಕಿ ಬೇಡುದಗದದ, ನಿನಗ ನೀಡುದಗದ ನಂದದ.
ಅಲ್ಲ. ಹೆಂಗ?
ಈಗ ಒಬ್ಬ ಭಿಕ್ಷುಕ ಬಂದಿರ್ತಾನ್ರಿ ಅಂಗಳಾಗ, ಯಪ್ಪ ನೀಡ್ರಿ ಅತ್ತಾನ ನಾವು.
ಬರ್ತಾನ್ರಲ್ಲ. ಇಲ್ಲ.
ಯವ್ವ ನೀಡ್ರಿ ಅಂದ್ರ ಜೋಳಿಗೆ ತುಂಬತದ.
ಹೌದು ಹೌದಲ್ಲ.
ಯಪ್ಪ ಅಂದ್ರ ಗಪ್ಪ ಕುಂಡ್ರಬೇಕಾಗ್ತತಿ, ಕೆಲಸ ಆಗಂಗಿಲ್ಲ.
ಗಪ್ಪ ಕೊಡ್ಬೇಕಲ್ಲ.
ಹಂಗ ಜಗತ್ತಿನೊಳಗ ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣ ಮುನೀತಪ್ಪ ಅಂದ್ರೆ ಮಹಾಮಾರಿ ಆಗ್ತದ ಜಗತ್ತಿನೊಳಗ.
ಹಾ. ಹೌದ. ಸ್ವರ್ಗಕ್ಕೆ ದಾರಿ. ಮಮ್ಮಾರಿ ಮಮ್ಮಾರಿ ತಂಗಿ.
ಅದಕ್ಕೆ ಶಾನ್ಯ ಬಾಳ್ದಾರಿ ಅವರು ಬಿ.
ಹಾ, ಅದರಲ್ಲ ಶಾಣೆ ಅದಾರ.
ಎಲ್ಲ ಪರಮಾತ್ಮನದಿಂದ ಆಗೈತೆ ಅಂತ ಹೇಳತ್ಯ.
ಏ ಹೇಳ್ತಾರಲ್ಲ.
ಎಲ್ಲಾರು ದಾನ ಧರ್ಮ ಮಾಡ್ರಿ, ನರಕಕ್ಕೆ ಹೋಗಬೇಡ್ರಿ, ಸ್ವರ್ಗಕ್ಕೆ ಹೋಗ್ರಿ ಅಂತ ಹೇಳತ್ಯಾನ.
ಹಾ ಹಾ. ಏ ಹೇಳ್ತಾರಲ್ಲ.
ಬರೇ ಒಂದ ಮಾತು ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ ತಾತ್ಕಾಲಿಕ ನರಕ ದರ್ಶನ ಆಗ್ಯದ.
ಆಗೈತ್ಲ.
ಬರೇ ಒಂದ ಸುಳ್ಳ.
ಹೌದು ಹೌದು.
ಏನಂತ ಹೇಳಿ?
ಏನಂತವಾ?
ಯಾವ ಕೃಷ್ಣ ಪರಮಾತ್ಮ ಒಂದ ಮಾತು ಹೇಳ್ದ ಧರ್ಮರಾಜಾಗ, ಬರೇ ಒಂದ ಒಂದ ಸುಳ್ಳು ಹೇಳಿದೆ ಅಂದ್ರ ನಿಮ್ಮನ್ನ ಕೊಲ್ಲಾಕ ಒಬ್ಬ ಬೆನ್ ಹತ್ಯಾನೋ ಅವನ ಕೈಯಿಂದ ಉಳ್ಕೋತೀರಿ.
ಏನಂತ ತಂಗಿ? ಹೌದ್.
ಯಾರ? ಗುರು ದ್ರೋಣಾಚಾರ್ಯ ಕೈಯಾಗಿಂದ ಉಳ್ಕೋತೀರಿ ಅಂದಾಗ ಏನ್ ಹೇಳ್ತಿ ಹೇಳ ಕೃಷ್ಣ, ನಾವ್ ಹೇಳ್ತೀವಿ ಅಂದಾಗ ಒಂದು ಮಾತು ಹೇಳ್ದವ ಕೃಷ್ಣ.
ಹೌದು. ಹಾ ಹಾ. ಏನಂತ?
ಅಶ್ವತ್ಥಾಮ ಹತೋ ಹತೆ ನರವ ಕುಂಜವತ್ ಒಂದು ಮಾತು ಸುಳ್ಳು ಹೇಳಿಬಿಡ ಇಲ್ಲಿ ಅಂದ.
ಹೌದು ಹೌದಲ್ಲ.
ಬರೇ ಒಂದು ಮಾತು ಸುಳ್ಳು ಹೇಳಿದಕ್ಕಾಗಿ ತಾತ್ಕಾಲಿಕ ನರಕದ ದರ್ಶನ ಆಗ್ಯದ ನಿನ್ನ ಧರ್ಮರಾಜ.
ಹಾ. ಆಗೈತೆ ಆಗೈತಿ ಅವ್ವ.
ಅಂಥವ್ರಿಗೆಲ್ಲ ನರಕ ಆಗ್ಯದ ಅಂದ್ರ ಮಕ್ತುಮ್ ಕಾಕ, ನೀನು ನಾವು ಯಾವ ಗಿಡದ ತಪ್ಪಲ?
ಹಾ ಹಾ. ಹೌದಲ್ಲ.
ಈಗಿನ ಆಣಿಕೇರಿ ಬ್ಯಾರೆ, ಈಗಿನ ದೋಸ್ತಿ ಬ್ಯಾರೆ, ಅವಾಗಿನ ದೋಸ್ತಿ ಬ್ಯಾರೆ ಇದ್ದು.
ಹಾ ಹಾ, ಈಗ ಹಂಗ? ಆಗಿನ ಆನಿ ಹಂಗ?
ಅವಾಗಿನ ದೋಸ್ತಿ ಹೆಂಗಿದ್ದು ಗೊತ್ತೇನ?
ಹೆಂಗ್ರಿ?
ಅವಾಗಿನ ದೋಸ್ತಿಗೆ ಒಂದು ಮಾತು ಅಂದಾರ, ಫ್ರೆಂಡ್ is a second wife ಅಂತ ಕರಿತಿದ್ರತ್ತ ಅವಾಗ.
ಏನಂತ? ಹೌದು ಹೌದು ಹೌದು. ಅಂದ್ರ
ಈಗ ಅವಾಗ ಹೆಂಗ ಫ್ರೆಂಡ್ is a second wife, ತನ್ನ ಹೆಂಡತಿ ಮುಂದೆ ಹೇಳ್ಕೊಳ್ಳುವಂಥ ಚೀಸ್ ಎಲ್ಲ ತನ್ನ ದೋಸ್ತ ಮುಂದೆ ಹೇಳ್ಕೊತಿದ್ದತ್ತವ, ಹೆಂಡತಿ ಜಾಗ ಕೊಟ್ಟ.
ಹಾ. ಹೌದು ಹೌದಲ್ಲ. ಹೌದಲ್ಲ.
ಈಗಿನ ದೋಸ್ತಿ ಹಂಗಿಲ್ಲ ತಮ್ಮ.
ಈಗಿನ ಹೆಂಗ್ರಿ ತಮ್ಮ?
ಈಗ ಫ್ರೆಂಡ್ is a second wife ಆಗಿಲ್ಲ, ಈಗ ಫ್ರೆಂಡ್ನ ಹೆಂಡತಿನ ಸೆಕೆಂಡ್ ವೈಫ್ ಆಗಿಬಿಟ್ಟಾಳ ಈಗ ಜಗತ್ತಿನೊಳಗೆ.
ಹಾ, ಹೆಂಗ? ಹೌದು ಹೌದ ತಂಗಿ.
ದೋಸ್ತನ ಮೇಲೆ ಭರೋಸಾ ಇಟ್ಟು ಮನೆಗೆ ಕರ್ಕೊಂಡು ಹೋಗುದ, ಇವ್ ದೋಸ್ತ ಆ ಕಡೆ ಹಳ ಹಾಕಿ ಆ ಕಡೆ ಹಳ ಕರ್ಕೊಂಡು ಹೋದ್ರ ಹಳ ಹಿಡ್ಕೊಂಡು.
ಹೋಗುದು. ಹೌದು ಹೌದು.
ಆಗಿನ ದೋಸ್ತಿಗ ಈಗಿನ ದೋಸ್ತಿಗೆ ಭಾಳ ಫರಕ್ ಅದ ರೀ.
ಹೌದವ.
ಅವಾಗಿನ ಹಿರಿಯರು ಮಾಡ್ತಿದ್ರು ಅವು ದೋಸ್ತಿ ಅವು ಬೇರೆ, ಜೀವಕ್ಕೆ ಜೀವ ಕೊಡ್ತಿದ್ರು.
ಪ್ರಾಣಕ್ ಪ್ರಾಣ.
ಈಗಿನ ದೋಸ್ತಿನ ಅವ ದೋಸ್ತ ಒಳಗೊಬ್ಬ ಅಗದಿ ಕಾಮಗ್ ಬುಂದೆ ಉಂಡಿ ತಿತ್ತಿದ್ದಂದ್ರ ಹೊರಗೊಬ್ಬ ದೋಸ್ತ ಹಾದು ನಡೆದಿದ್ದ ತಿಳ್ಕೊನಿ, ಇವನು ಕರೆದ್ರೆ ಇವಂಗೊಂದ್ ಜರ ಪಾಲ ಕುಡ್ದಾತೈತಿ ಉಂಡಿ ತಿಂದು ಬಾಯಿ ಒರೆಸ್ಕೊಂಡು ಹೊರಗೆ ಬರ್ತಿರ್ತಾನೆ ಈಗಿನ ದೋಸ್ತಿ.
ಈಗ ಹಾ ಹಾ, ಏನು ಮಾಡ್ತಿದ್ರಿ? ಹೌದು ಹೌದು ಹೌದು.
ದೋಸ್ತಿಯಾಗ ದೋಸ್ತಿ ಫರಕ್ ಅದಾವ್ರಿ.
ಏ ಭಾಳ ಬರ್ಕೈತಿ ತಂಗಿ.
ಹಂಗ ಇರ್ಲಿ.
ಹೌದು.
ಅದಕ್ಕೆ ಹೇಳ್ತಾರಿಪ್ಪ, ನಾವು ಒಬ್ಬರಿಗೆ ಮಸಿ ಹಚ್ಚಬೇಕಾದ್ರ ಮೊದಲು ನಮ್ಮ ಕೈಗೆ ಹತ್ಕೊಂಡ ಮತ್ತೊಬ್ಬರಿಗೆ ತಗೋತದ.
ಏನಂತ? ಹೌದಲ್ಲ.
ಹಂಗ ಮತ್ತೊಬ್ಬರಿ ಹೆಣ್ಣು ಮಕ್ಕಳ ಮ್ಯಾಲ ನಾವು ಮನಸ್ಸು ಮಾಡಿದ್ರ ನಮ್ಮ ಮನಿ ಹೆಣ್ಣು ಮಕ್ಕಳ ಮ್ಯಾಲ ಮನಸ್ಸು ಮಾಡ್ಲಾಕ ಇನ್ನೊಬ್ಬ ಗುರುವಣ್ಣ ತಯಾರಾಗಿ ನಿಂತಿರ್ತಾನೆ ಹಿಂದ.
ಚಾಲೂನೇ ಇರ್ತೈತಿ. ಹೌದು.
ಏನದ?
ಗಾಡಿ.
ಹ್ಞೂ, ಅದಕ್ಕ ಹೊತ್ತು ಹೊಂಡತಕ ಈಗ ಹೆಂಗ ದೈವದವ್ರು ಕೂತಿರಲ್ಲ, ಶಾಂತ ರೀತಿಯಾಗಿ ಒಟ್ಟ ಹೊತ್ತು ಹೊಂಡತಕ ಗಪ್ಪು ಕೂತ ಹಾಡ ಕೇಳೋದಗದ ನಿಮ್ಮದ.
ಹೌದಲ್ಲ, ಹೌದು ಹೌದಲ್ಲ.
ಈ ನಮ್ಮ ಸುನ್ನಾಳ ಗ್ರಾಮದ ಗಂಡ ಹಾಡೋರ್ನ ಮೇಟಿಗೆ ಹಚ್ಚೋದಗದ ನಂದ.
ಹಾ ಖರೆ ಐತಲ್ಲ.
ನೀವು ದನಿಗೆ ಮಾಡ್ರಿ ಅಂದ್ರ
ಹಾ ಹುಲಿ ಐತದ, ಲಯ ಐತಿ.
ಲಯ ಐತಟ್ ಒಳಗದ.
ತಡಿ ತಂಗಿ, ಅಣ್ಣ ಬಂದ.
ನೇಜದವ್ರ
ಹಾ
ಬಂದಿರಪ್ಪ ಹಿರೇಕೋಡಿ ಊರಾಗ. ಬಹುಶಃ ನಮ್ಮ ಹಿರೇಕೋಡಿ ಗ್ರಾಮದೊಳಗೆ ನೇಜದವರು ಬಕ್ಷಿಸ್ ಆಗ್ಯಾವ ನಮಗೆ 200-300 ಹೆಚ್ಚ ಆಗ್ಯಾವ.
ಹೌದು ಹೌದವ. ಹಾ ಆಗ್ಯಾವಲ್ಲ.
ಹಾ ತಿಕ್ರಿಯಪ್ಪ ತಂಬಾಕು ತಿಕ್ಕರಿ ಕರೆ ಒಟ್ಟ ಹೊತ್ತು ಹೊಂಡತಕ ಗಚ್ಕೊಂಡ್ರಿ.
ಓಹೋ ತಮ್ಮ ಒಟ್ಟ ಅಳಗಾಡಬೇಡಿ.
ಇನ್ನ 2 ಪಾಕೆಟ್ ಆಗ್ಲೇವು ತರಿಸಿ ಕೊಡುನು ಖರೆ ಒಟ್ಟ ಗಚ್ಕೊಂಡ್ರಿ.
ಹೌದು ಹೌದಲ್ಲ.
ಹೆಸರೇನ್ರಿ ಅಣ್ಣ? ಅದೇ ರೀತಿಯಾಗಿ ರಾಮಣ್ಣ ತೋಡ್ಕರ ಅಶೋಕವಾಡಿ ಸಾಕಿ ನಮ್ಮ ನೇಜು ಗ್ರಾಮದವರು.
ಹೌದಾ?
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ
ಮನುಷ್ಯ 50.
3 ಮಂದಿ ತಲಾ 50-50 ಒಂದೊಂದು ರೂಪಾಯಿ ಕೊಟ್ಟಾರೆ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವ್ರಿಗೆ. ಹಾ ಆಮೇಲೆ ಮುಂದಿನ ಸಂಧಿಗೆ ಸುತ್ತಕೊಳ್ಳೋಣ್ರಿ ನಿಮ್ಮ ಪೇಟ.
ಹಾ ಸುತ್ತಕೊಳ್ಳಲ್ಲ.
ಹಾ ಒಂದು ಸಂಧಿಗೆ ಒಂದೊಂದು ಇರ್ಲಿ.
ಹೌದು ಹೌದು ಹೌದು
ಅಭಿಮಾನಿ ಬಳಗದವ್ರು ಇರ್ತಾರಪ್ಪ, ಬ್ಯಾಡಲಕ್ ಬರಂಗಿಲ್ಲ ನಡಿಲ್ಲ.
ಹೌದವ.
ಅದಕ್ಕೇನು ಹೇಳ್ತಾರೆ ಕವಿಗಳು?
ಏನಂತ?
ಈ ಜನ್ಮ ಕಳೆದರೆ
ಮತ್ತೊಮ್ಮೆ ಸಿಗೋದಿಲ್ಲ.
ಏ ಪಾಯ್ದೆ ಮಾಡಿ ಕೊರ
ಮರ್ಯಾದೆ
ಏ ಬೆಂಕಿ ತಲೆ ಒಳಗಿಟ್ಟು ಅರವಿ ಬೇತಾರ ಆ ಬೆಂಕಿ ನಿನ್ನ ಕೈಗೆ ಆಗಿ ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ ಮೀನಾ
ಬೀಳ್ತಾರ ಬೆಂಕಿ ನಿಮ್ಮ ಕೈಯ ತಾಯಿ ಮೇನಾಕಿ ಮೇನಾಕಿ ತಾಯಿ ಮೇನಾಕಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿ
ಚಾಣಾಕಿಯಾಗೆ
ಪ್ರಾಣ ಪಂಜರದಲ್ಲಿ ಒಂದ ಜೀವ ಸಲುಹಿದ
ದಂತ ಪಾಚಿ
ಮಾಲಕ್ತಿ ಅಕಿನೆ ಪಾಲಾಕ್ಷಿ
ನಾನು
ನೀನು ಎಂಬ ಮಾತು ಕಾಲೆ
ಹೌದಲ್ಲ.
ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರದು.
ಏ ಮನೆಯಲ್ಲಿ ದೇವರಿದ್ದ ಮರದ ಮನೆಗೆ ಮರದ ಹುಡುಗಿಯಲ್ಲಿ
ತಗೋ.
ಹ್ಮ್.
ಹಾದಿಯೊಳಗೆ ಮೂರ ಹಾದಿಗಳು.
ಹೌದು, ಯಾವ್ಯಾವ?
ಏ ಶೋಧ ಮಾಡಿ ನೋಡಿ
ಕೊರವೋದಿ.
ಏ ಸದಾ ಭಾವದಲ್ಲಿ ದಿಗಂಬರ ಇರುವುದಿಲ್ಲ
ಇರುವುದಿಲ್ಲ ಭವಬಾಧೆ.
ಏ ಸದಾ ಭಾವದಲ್ಲಿ ದಿಗಂಬರ ಇರಬೇಕು, ಇರುವುದಿಲ್ಲ ಅವಂಗ.
ಇರುವುದಿಲ್ಲ ಭವಬಾಧೆ.
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ.
ಏನಾಯ್ತು ತಂಗಿ?
ಏ ರೀತಿ ನೀತಿಯುವ ಶುದ್ಧ ಹಾಡಿ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ.
ತಿರುವಾದಿ ಆಗೆ ಆಗ ಆಗೆ ಆಗ
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ.
ವಿಶ್ವ ತಿರುವಾದಿ ಆಗೆ ಆಗ ಆಗೆ ಆಗ
ಬಾಳ ಜನ್ಮದ ಪುಣ್ಯ ಬೇಕು ಇದನ್ನ
ತಿಳಿಯುವುದಕ ತಿಳಿಯೋದಕ ಇದನ್ನ ತಿಳಿಯುವುದಕ.
ಇದನ್ನೆಲ್ಲ ನಾವು ಅಳೆಯೋದ.
ಆಗೆ ಆಗ ಆಗೆ ಆಗ
ತಿಳಿದಳಿದು ಉಳಿದು ಮನ ಮೈಲಿಗೆ ತೊಳೆದವ
ಕೇಳದವ.
ಹೊಳಿ ಎದರ ಇಸವ ಬೇಕು ಮೋ. ಕಂದ ರಾಜ ಕಾಸೀಮ
ಅಂತಾರೋ ಏನಂತವ?
ಈ ಜನ್ಮ ವ್ಯರ್ಥ ನೀನು ಕಳೆಬಾರ್ದು.
ಏ ಮನೆಯಲ್ಲಿ ದೇವರಿದ್ದ ಮರೆತ ಮರುವಿಗೆ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಲ್ಲದು?
ಮರ್ತ ಮರುವಿಗೆ ಹೊರಗ ಹುಡುಕಿದಾರೆ ಎಲ್ಲಿ?
ಆಗೆ ಆಗ ಆಗೆ ಆಗ ಆಗೆ.
ಕ್ಯಾಲಿ ಏನ್ ಹಾಡ್ಯಾರಿ?
ಏನು ಹಾಡಿದ್ರುವ?
ಭಾಗಜ ವಜನ ಸದಾ ನಿನ್ನ ಜ್ಞಾನ.
ಹಾ ಹಾ. ಹೌದು.